ಯಾವಾಗ ಲೋಕಸಭಾ ಟಿಕೆಟ್ ಘೋಷಣೆ ಆಗತ್ತೆ, ಅಭ್ಯರ್ಥಿಗಳ ಪಟ್ಟಿ ಯಾವಾಗ ರಿಲೀಸ್ ಆಗತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ.
ಹುಬ್ಬಳ್ಳಿ ಸೇರಿದಂತೆ ಧಾರವಾಡ ಜಿಲ್ಲೆಯಾದ್ಯಂತ ಸಾಕಷ್ಟು ಪ್ರಮುಖ ಬೆಳವಣಿಗೆಯಾಗಿವೆ. ಇಂದು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ. ತಮ್ಮ ಮೇಲೆ ಬರ್ತಕ್ಕಂಥ ಈ ಅಕ್ರಮ ಆಸ್ತಿ ಪ್ರಕರಣ ಸಂಬಂಧ ಮಾಡಿದಂತೆ ಈಜಿ ಜಾರಿ ನಿರ್ದೇಶನಾಲಯದ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾ ಮಾಡಿರುವ ಹಿನ್ನೆಲೆಯಲ್ಲಿ ಈ ಒಂದು ಪ್ರಶ್ನೆಗೆ, ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದರು. ನೀವು ನನಗೆ ಈಗ ಯಾವ ರೀತಿ ಆಗ್ತಾ ಇದ್ದೀರಿ, ಪ್ರಚಾರ ಕೊಡ್ತಾ ಇದ್ದೀರಿ, ಹಿಂದೆ ಯಾವ ರೀತಿ ಮಾಡಿದ್ರಿ, ನನ್ನ ಮೇಲೆ ಪ್ರಕರಣ ದಾಖಲಾದಾಗ ಯಾವ ರೀತಿ ಕೊಟ್ಟರಿ, ಈಗ ಯಾವ ರೀತಿ ಕೊಡ್ತಾ ಇದ್ದೀರಿ ಎಂಬ ತೀಕ್ಷ್ಣವಾದಂಥ ಪ್ರಶ್ನೆಯನ್ನ ಮಾಧ್ಯಮದವರ ಮೇಲೆ ಮಾಡಿದರು. ಇನ್ನು ಲೋಕಸಭಾ ಚುನಾವಣೆ ಕುರಿತಂತೆ, ಅಭ್ಯರ್ಥಿಗಳ ಆಯ್ಕೆ ಕುರಿತಂತೆ ಎಲ್ಲವೂ ಪಕ್ಷ ಸಿದ್ಧತೆ ಮಾಡಿಕೊಂಡಿದೆ. ನಾಳೆ ಕಾಂಗ್ರೆಸ್ ಚುನಾವಣಾ ಸಮಿತಿ ಏನು ಸಭೆ ಮಾಡ್ತಿದೆ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ. ಅಲ್ಲಿ karnataka ಸೇರಿದಂತೆ ಕೆಲ ರಾಜ್ಯಗಳ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ ಎಂಬ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಮಹದಾಯಿ ಯೋಜನೆ ಜಾರಿ ಕುರಿತಂತೆ ಸಹ ನಾವು ಸಾಕಷ್ಟು ಮಹದಾಯಿ ಯೋಜನೆಗೆ ಹೋರಾಟ ಮಾಡಿದವರು, ಜಾರಿ ಆಗಬೇಕು ಅನ್ನೋದು ನಮ್ಮದು ಉದ್ದೇಶ. ಆದರೆ ಕೇಂದ್ರ ಸರ್ಕಾರದ ಮೇಲೆ ಎಲ್ಲವೂ ಇದೆ. ಕೇಂದ್ರ ಸರ್ಕಾರ ತಕ್ಷಣ ಆರಂಭ ಮಾಡಬೇಕು. ಎಲ್ಲೊಂದು ಕಡೆ ಕೆಲವು ನೆಪಗಳನ್ನು ಇಟ್ಕೊಂಡು ಅದನ್ನು ವಿಳಂಬ ಮಾಡ್ತಾಯಿದೆ. ಈ ಮಾತನ್ನು ನೀವು ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೋಗಿ ಕೇಳಿ ಅಂಥೇಳಿ ಮಾಧ್ಯಮದವರಿಗೆ ಡಿ.ಕೆ. ಶಿವಕುಮಾರ್ ಒಂದು ಸಲಹೆ ನೀಡಿದ್ದಾರೆ. ಇನ್ನು ಯತೀಂದ್ರ ಅವರು ಮತ್ತೆ ಸಿದ್ದರಾಮಯ್ಯರು 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಇರ್ತಾರೆ ಎನ್ನುವ ಹೇಳಿಕೆಗೆ ಕೇಳಿದ ಪ್ರಶ್ನೆಗೆ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಲಿಲ್ಲ. ಎಲ್ಲೊಂದು ಕಡೆ ಜಾರ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇನ್ನು ಅನೇಕ ಎಡೆಬಿಡದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಅನೇಕ ಜನ ರಾಜ್ಯ ಸರ್ಕಾರ ಏನು 5 ಗ್ಯಾರಂಟಿ ಇರ್ಬೋದು, ಅನೇಕ ಜನಪರ ಕಾರ್ಯಗಳನ್ನು ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ತೇವೆ ಎಂಬ ಸಂದೇಶವನ್ನು, ಹೇಳಿಕೆಯನ್ನು ಡಿ.ಕೆ. ಶಿವಕುಮಾರ್ ಕೊಟ್ಟಿರೋದು. ಇನ್ನೊಂದು ಕಡೆ ಲಾಡ್ ಅವರು ಇವತ್ತು ಮಾತಾಡಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು. ಅವರು ಸಹ ಸಹಜವಾಗಿ ಅವರು ಎಂದಿನಂತೆ ತಮ್ಮ ಕೇಂದ್ರ ಸರ್ಕಾರದ ಮೇಲೆ ವಾಗ್ದಾಳಿ ಮಾಡಿದ್ದಾರೆ, ಮೋದಿಯವರ ಮೇಲೆ ವಾಗ್ದಾಳಿ ಮಾಡಿದ್ದಾರೆ. ಪೆಟ್ರೋಲ್ ದರ ಏರಿಕೆ, ಪಾಸ್ಪೋರ್ಟ್ ನೋಂದಣಿಯಲ್ಲಿ ವಿಳಂಬ ಮತ್ತು ಪಾಸ್ಪೋರ್ಟ್ ರದ್ದಾಗಿರುವುದು, ಜೊತೆಗೆ ಅನೇಕ ಕಾಮಗಾರಿಗಳ ಕೇಂದ್ರ ಸರ್ಕಾರದ ಬರ ಪರಿಹಾರ ಬರಬೇಕಾಗಿದೆ, ಎಲ್ಲವೂ ಬಂದಿಲ್ಲ. ಆದ್ದರಿಂದ ವಿಳಂಬನ ಮಾಡ್ತಾ ಇದೆ ರಾಜ್ಯ ಕೇಂದ್ರ ಸರ್ಕಾರ. ಆದ್ದರಿಂದ ಈ ಎಲ್ಲ ಪ್ರಶ್ನೆಗಳನ್ನು ನೀವು ನನಗೆ ಕೇಳೋ ಬದಲಿ BJP ಅವರಿಗೆ ಕೇಳಿ ಎಂಬ ಸಲಹೆಯನ್ನು ಸಹ ಅವರು ಮಾಡಿದ್ದಾರೆ. ಇವಿಷ್ಟು ಪ್ರಮುಖ ವಿಷಯಗಳಾಗಿವೆ. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ Kalmesh Mandyal, Zee News Kannada, Hubballi.
Lok Sabha ಚುನಾವಣೆಯ ದಿನಗಳು ಹತ್ತಿರವಾಗ್ತಾ ಇದ್ದಂಗೆ ಎಲ್ಲ ರಾಜಕೀಯ ಪಕ್ಷಗಳು ಏನಿದಾವಲ್ಲ ಈಗ ಸಾಕಷ್ಟು ಚರ್ಚೆಯಲ್ಲಿ ಇರುವಂಥದ್ದು. ಯಾಕೆಂದ್ರೆ ಸಭೆಗಳ ಮೇಲೆ ಸಭೆ ಮಾಡುವಂಥದ್ದು ಅಥವಾ ಅಲ್ಲಿರುವಂಥ ಕಾರ್ಯಕರ್ತರಿಗೆ ಸಮಸ್ಯೆ ಏನಿದೆ ಅಥವಾ ಸಾರ್ವಜನಿಕರ ಕುಂದುಕೊರತೆ ಏನಿದೆ ಅನ್ನೋದ್ರ ಬಗ್ಗೆ. ಇದೇ ರೀತಿಯಾಗಿ ಇವತ್ತು ಆನೇಕಲ್ನಲ್ಲಿ DK Suresh ಅವರ ನೇತೃತ್ವದಲ್ಲಿ ಸಭೆ ಮೇಲೆ ಸಭೆ ಆಗಿದೆ. ಸೊ ಅಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಅಲ್ಲಿರುವಂಥ ಸ್ಥಳೀಯರು ಕೂಡ ಅವರ ಬಳಿ ಹೇಳಿಕೊಂಡಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ.
ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆಯ ದಿನಾಂಕ ಪ್ರಕಟವಾಗಲಿದ್ದು, ಈ ಹಿನ್ನೆಲೆಯಲ್ಲಿ karnataka ರಾಜ್ಯಾದ್ಯಂತ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಎಲ್ಲ ಅಭ್ಯರ್ಥಿಗಳು, ಹಾಲಿ ಸಂಸದರುಗಳು ಕೂಡ ಒಂದು ರೀತಿಯ ಈಗಾಗಲೇ ಮತಬೇಟೆಯನ್ನು ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಬೆನ್ನಲ್ಲೇ ಆನೇಕಲ್ನ ಅಂದರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಹಾಲಿ ಸಂಸದರು ಆಗಿರ್ತಕ್ಕಂಥ DK Suresh ರವರು ಕೂಡ ಈಗಾಗಲೇ ಮತಪ್ರಚಾರವನ್ನು ಶುರು ಮಾಡಿರ್ತಕ್ಕಂಥದ್ದು. ಇದರ ಹಿನ್ನೆಲೆಯಲ್ಲೇ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹಲವು ಪ್ರದೇಶಗಳಲ್ಲಿ, ಹಲವು ಪುರಸಭಾ ವ್ಯಾಪ್ತಿಯಲ್ಲಿ ಅವರು ಒಂದು ರೀತಿ ಲ್ಯಾಪ್ಟಾಪನ್ನು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪು, ಮಹಿಳೆಯರಿಗೆ ಹೊಲಿಗೆ ಯಂತ್ರ ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಣೆ ಮಾಡುವ ಮುಖಾಂತರ ಇವತ್ತು ಮತಬೇಟೆಯನ್ನು ಶುರು ಮಾಡಿದ್ರು ಅಂತಲೇ ಹೇಳ್ಬೋದು. ಹೀಗಾಗಿ ಈ ಮತಬೇಟೆ ಮಾಡುವ ವೇಳೆಯಲ್ಲಿ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ, ಅಂದರೆ ಈಗಾಗಲೇ ಅವರು ಕೊಡ್ತಾ 29 ರೂಪಾಯಿ ಅಕ್ಕಿ ವಿರುದ್ಧ, ಮತ್ತು ಅವರು ಹೇಳಿದಂಥ ಹೇಳಿಕೆಗಳ ವಿರುದ್ಧ, ಅವರು ಕೊಟ್ಟಂಥ ಗ್ಯಾರಂಟಿಗಳ ವಿರುದ್ಧ, ಮತ್ತು GST ಹಣದ, ನಮ್ಮ karnataka ದ GST ಹಣದ ವಿರುದ್ಧ ಏನು ಇವರ ಮತ್ತು ಸಂಸದರ ವಿರುದ್ಧ ಏನು ದೇಶದ್ರೋಹದ ಒಂದು ಆಪಾದನೆಯನ್ನು ಹೊರಿಸಿದ್ರು, ಇದರ ಎಲ್ಲರ ವಿರುದ್ಧವೂ ಕೂಡ ಸಂಸದರಾಗಿರ್ತಕ್ಕಂಥ DK Suresh ರವರು ಕೇಂದ್ರ ಸರ್ಕಾರದ ವಿರುದ್ಧ ಆಪಾದನೆಗಳನ್ನು ಹೊರಿಸಿ ವಾಗ್ದಾಳಿಯನ್ನು ಕೂಡ ಮಾಡಿದರು ಅಂತಲೇ ಹೇಳ್ಬೋದು. ಹಾಗಾಗಿ ಈಗಾಗಲೇ ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಕಟವಾಗುವ ಹಿನ್ನೆಲೆಯಲ್ಲಿ ಈಗಾಗಲೇ ಹಾಲಿ ಸಂಸದರು DK Suresh ರವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಮತಬೇಟೆಯನ್ನು ಶುರು ಮಾಡಿದ್ರು ಅಂತಲೇ ಹೇಳ್ಬೋದು. ಇದಕ್ಕೆ ಸ್ಥಳೀಯ ಶಾಸಕರು ಕೂಡ ಬಿ ಶಿವಣ್ಣ ಕೂಡ ಇವರಿಗೆ ಸಾಥ್ ನೀಡಿದ್ದು, ಹಲವಾರು ಪುರಸಭೆ, ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ತಮ್ಮ ಪಾರ್ಟಿಯ ಕಾರ್ಯಕರ್ತರು ಕೂಡ ಇವರಿಗೆ ಸಾಥ್ ನೀಡಿದ್ರು ಅಂತಲೇ ಹೇಳ್ಬೋದು. Murthy C, Zee Kannada news, Anekal.
ಬಿದ್ದು ಹೋಗುವಂತಹ ಹಳೆ ನೀರಿನ ಟ್ಯಾಂಕರ್ಗೆ ತೇಪೆ ಹಾಕುವಂಥ ಕಾರ್ಯಕ್ಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಸೊ ಈ ರೀತಿಯ ಒಂದು ಘಟನೆ ಆಗಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿರುವಂಥ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಂದ್ರೆ ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗಬಹುದು, ಸಾಕಷ್ಟು ಸಮಸ್ಯೆ ಇದೆ. ಸೊ ಈ ರೀತಿ ಅಲ್ಲಿ ಸಮಸ್ಯೆ ಇರುವಂಥ ಹಿನ್ನೆಲೆಯಲ್ಲಿ ಅದನ್ನ ಅಂದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗೋಕ್ಕಿಂತ ಮುಂಚೆ ಅದನ್ನ ತೆರವು ಮಾಡಬೇಕು ಅನ್ನುವಂಥದ್ದು ಅಲ್ಲಿ ಸ್ಥಳೀಯರ ವಾದ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವೀರೇಶ್.
ಯಾದಗಿರಿ ಜಿಲ್ಲೆಯ ಒಂದು ಗುರ್ಮಿಟ್ಕಲ್ ತಾಲೂಕಿನ ಕಣೇಕಲ್ ಗ್ರಾಮದಲ್ಲಿರುವಂಥ ಒಂದು ನೀರಿನ ಟ್ಯಾಂಕರ್ ಏನೋ ಒಂದು ಅವ್ಯವಸ್ಥೆ ಆಗರವಾಗಿದೆ ಅಂತಲೇ ಹೇಳ್ಬೋದು. ಕಳೆದ ಒಂದು 30 ವರ್ಷಗಳ ಹಿಂದೆ ನಿರ್ಮಾಣವಾದಂಥ ಒಂದು ಕಟ್ಟಡಕ್ಕೆ ಪುನಃ ಸುಣ್ಣ ಬಣ್ಣ ಬಳಿಯುವ ಮೂಲಕ ಹೊಸದಾಗಿ ಒಂದು ಏನೋ ಒಂದು ಬಿಲ್ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಅಧಿಕಾರಿಗಳು ಒಂದು ಎಡವಟ್ಟಿಗೆ ಕಾರಣವಾಗಿದ್ದಂಥ ಏನೋ ಒಂದು ನೀರಿನ ಟ್ಯಾಂಕರ್ಗೆ ಈಗಾಗಲೇ ಏನೋ ಒಂದು ಗ್ರಾಮಸ್ಥರು ಕೂಡ ತೀವ್ರ ಒಂದು ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಏನೋ ಒಂದು ಗ್ರಾಮದ ಒಂದು ಶಾಲೆಯ ಪಕ್ಕದಲ್ಲೇ ಇರುವಂಥ 30 ವರ್ಷದ ಹಳೆಯ ಕಟ್ಟಡಕ್ಕೆ ಸುಣ್ಣ ಬಣ್ಣ ಬಡಿದು ಅದನ್ನು JJM ಅಂದರೆ ಜಲಜೀವನ್ ಮಿಷನ್ ಯೋಜನೆಯ ಒಂದು ಕೇಂದ್ರ ಉಪಯೋಗಕ್ಕಾಗಿ ಬಳಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ಅಧಿಕಾರಿಗಳು ಏನು ಮುಂದಾಗಿದ್ದರು. ಆದರೆ ಸಂಪೂರ್ಣವಾಗಿ ಶಿಥಿಲಾವಸ್ಥೆ ಕಂಡಂಥ ಒಂದು ನೀರಿನ ಟ್ಯಾಂಕರ್ನಲ್ಲಿ ಈ ರೀತಿಯಾಗಿ ಒಂದು ಎಡವಟ್ಟಿಗೆ ಕೂಡ ಕಾರಣವಾಗಿರುವಂಥದ್ದು. ಯಾಕಂತಂದರೆ ಈಗ ಡೆಮಾಲಿಷ್ಗೆ ಬಂದಂಥ ಒಂದು ನೀರಿನ ಟ್ಯಾಂಕರ್ಗೆ ಒಂದು ಸುಣ್ಣ ಬಣ್ಣ ಬಳಿದು ಅಧಿಕಾರಿಗಳು ಎಲ್ಲ ಒಂದು ಕಡೆ ಅಂದರೆ ಸರ್ಕಾರದ ದುಡ್ಡನ್ನು ಲೂಟಿ ಹೊಡಿಬೇಕೆನ್ನುವ ನಿಟ್ಟಿನಲ್ಲಿ ಈ ರೀತಿ ಮಾಡಿದ್ದಾರೆ ಎನ್ನುವ ಒಂದು ಆರೋಪಗಳು ಕೂಡ ಈಗ ಗ್ರಾಮಸ್ಥರು ಮಾಡ್ತಾ ಇರುವಂಥದ್ದು. ಏನು ಈಗಾಗಲೇ ಗ್ರಾಮದ ಒಂದು ಶಾಲೆಯ ಪಕ್ಕದಲ್ಲಿರುವುದರಿಂದ ಅದು ಅಚಾನಕ್ಕಾಗಿ ಒಂದು ಕುಸಿತ ಕಂಡರೂ ಕೂಡ ಮಕ್ಕಳ ಜೀವಕ್ಕೆ ಒಂದು ಹಾನಿ ಉಂಟಾಗುವ ಸಂಭವ ಇದ್ದು ಇದನ್ನು ಡೆಮಾಲಿಷ್ ಮಾಡಿ ಹೊಸದಾಗಿ ನಿರ್ಮಾಣ ಮಾಡಬೇಕೆನ್ನುವಂಥದ್ದು ಒಂದು ಗ್ರಾಮಸ್ಥರ ಆಗ್ರಹವಾಗಿರುವಂಥದ್ದು. ಆದರೆ ಅಧಿಕಾರಿಗಳು ಮಾತ್ರ ಇರುವಂಥ ಕಟ್ಟಡಕ್ಕೆ ಈಗ ಸುಣ್ಣ ಬಣ್ಣ ಬಳಿಯುವ ಮೂಲಕ ಅದಕ್ಕೆ ತೇಪೆ ಹಚ್ಚುವಂಥ ಕೆಲಸ ಮಾಡಿದ್ದು ನಿಜಕ್ಕೂ ಕೂಡ ದುರದೃಷ್ಟಕರ ಅಂತಲೇ ಹೇಳ್ಬೋದು. ಈಗಾಗಲೇ ಏನೋ ಒಂದು ಗ್ರಾಮಸ್ಥರ ಒಂದು ಆರೋಪದ ಮೇರೆಗೆ ಈಗ Zee Kannada ಸುದ್ದಿವಾಹಿನಿ ಕೂಡ ಒಂದು ವಿಸ್ತೃತವಾದ ಒಂದು ವರದಿಯ ಮೂಲಕ ಅಧಿಕಾರಿಗಳ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಈಗ ಕೆಲಸ ಮಾಡಿರುವಂಥದ್ದು.
ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಸಮಸ್ಯೆ ಆಗತ್ತೆ ಅಂತೇಳಿ. ಅಂದರೆ ಹಳೇದದು ಸುಮಾರು 30-40 ವರ್ಷದ ಹಳೆಯ ಟ್ಯಾಂಕರ್ಗೆ ಸುಣ್ಣ ಬಳಿಯುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಅಂದರೆ ಅಲ್ಲಿ ಸಮಸ್ಯೆ ಆಗತ್ತೆ, ಅಪಾಯ ಸಂಭವಿಸುವ ಮುನ್ನ ಎಚ್ಚೆತ್ಕೊಳ್ಬೇಕು ಅಂತೇಳಿ ಗ್ರಾಮಸ್ಥರು ಮನವಿಯನ್ನು ಮಾಡಿದ್ದಾರೆ, ಆಗ್ರಹಿಸಿದ್ದಾರೆ. ಆದರೂ ಕೂಡ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಏನು ಬೇಕಾದರೂ ಆಗ್ಬೋದು, ಅಲ್ಲಿ ಜನ ಇರ್ತಾರೆ, ಸಹಜವಾಗಿ ಓಡಾಟ ಇರುತ್ತೆ, ಜನರ ಸಂಖ್ಯೆ ಜಾಸ್ತಿ ಇರುತ್ತೆ ಅಲ್ಲಿ. ಆ ಸಂದರ್ಭದಲ್ಲಿ ಏನಾದರೂ ಆಗ್ಬೋದು. ಹಾಗಾಗಿ ಅಪಾಯ ಸಂಭವಿಸುವ ಮುನ್ನವೇ ಎಚ್ಚೆತ್ಕೊಳ್ಬೇಕು ಅಂತೇಳಿ. ನೋಡಿ, ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ ಹೇಗಿದೆ ಅದರ ಪರಿಸ್ಥಿತಿ ಅಂಥೇಳಿ. ಸರಿಯಾದ ರೀತಿಯಲ್ಲಿ ನಿರ್ಮಾಣ ಮಾಡುವಂಥ ಕೆಲಸಕ್ಕೆ ಅಧಿಕಾರಿಗಳು ಕೂಡ ಮುಂದಾಗಿಲ್ಲ. ಸೊ ಏನಾದರೂ ಅಪಾಯ ಆದರೆ ಇದಕ್ಕೆ ಯಾರು ಹೊಣೆ ಅಂಥೇಳಿ ಸಹಜವಾಗಿ ಅಲ್ಲಿರುವಂಥ ಸ್ಥಳೀಯರು ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಜಲಜೀವನ್ ಮಿಷನ್ ಸ್ಕೀಮ್ಗೆ ಶಿಥಿಲಾವಸ್ಥೆಯ ಟ್ಯಾಂಕರ್ ಬಳಕೆ ಮಾಡಿರುವಂಥ ಘಟನೆ ಇದು. ಯಾದಗಿರಿಯ ಗುರುಮಿಠಕಲ್ ತಾಲೂಕಿನಲ್ಲಿ ಈ ಒಂದು ಘಟನೆ ಆಗಿದೆ. 30 ವರ್ಷದ ಹಳೆಯ ಟ್ಯಾಂಕರ್ಗೆ ಸುಣ್ಣ ಬಣ್ಣವನ್ನು ಬಳಿದಿರುವಂಥದ್ದು ಅಧಿಕಾರಿಗಳು. ಈಗ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಪ್ರಶ್ನೆಯನ್ನು ಮಾಡ್ತಿದ್ದಾರೆ, ಸರಿಯಾಗಿರಿದೆ. ಸೊ ಈ ವರದಿ ಯಾವಾಗ Zee Kannada News ವರದಿಯನ್ನ ಮಾಡಿದ ತಕ್ಷಣ ಕೆಲವೊಂದಿಷ್ಟು ಅಧಿಕಾರಿಗಳು ಏನೋ ಭರವಸೆಯನ್ನು ಕೊಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಆದರೆ ಇದನ್ನ ತೆರವು ಆಗಬೇಕಾಗತ್ತೆ. ಯಾಕಂದ್ರೆ ಅಪಾಯ ಆಗೋಕ್ಕಿಂತ ಮುಂಚೆ, ಏನಾದರೂ ಸಂಭವ ನಡೆಯೋದಕ್ಕಿಂತ ಮುಂಚೆ ಎಚ್ಚೆತ್ಕೊಂಡಿದ್ರೆ ಒಳ್ಳೆಯದು. ಇಲ್ಲಾಂದ್ರೆ ಏನು ಬೇಕಾದರೂ ಆಗ್ಬೋದು. ಈ ರೀತಿಯ ಸಮಸ್ಯೆ ಇದೆ. ಹಳೇದು ಅದು 30 ವರ್ಷದ ಹಳೇದಂದ್ರೆ ಅದನ್ನು ಸರಿಯಾದ ರೀತಿಯಲ್ಲಿ ಕ್ಲೀನಿಂಗ್ ಕೂಡ ಇರೋದಿಲ್ಲ. ಅಲ್ಲಿ ಯಾರು ನೋಡ್ತಾರೆ? ನೀವು ಈ ರೀತಿಯ ಸಮಸ್ಯೆ ಇದೆ, ಇನ್ನು ಆ ಟ್ಯಾಂಕರ್ ಇದೆಯಲ್ಲ, ಆ ಟ್ಯಾಂಕ್ಗೆ ನೀವು ಹೇಗೆ ಕ್ಲೀನ್ ಮಾಡ್ತೀರಾ? ಸಾಧ್ಯ ಇಲ್ಲ, ಅಲ್ಲಿ ಯಾರು ಕೂಡ ಹೋಗೋದಿಲ್ಲ. ಆ ಒಂದು ಪರಿಸ್ಥಿತಿ ಇದೆ. ಕಲುಷಿತ ನೀರು ಬರ್ತಾ ಇದೆ ಅಂತೇಳಿ ಮತ್ತೊಂದು ಆರೋಪ. ಈ ರೀತಿಯ ಸಮಸ್ಯೆ ಇದೆ. 30-40 ವರ್ಷದ ಹಳೆಯ ಟ್ಯಾಂಕರ್ಗೆ ನೀವು ಸುಣ್ಣ ಮೇಲ್ಗಡೆ ಸುಣ್ಣ ಬಳದು ಅದನ್ನೇ ಕಂಟಿನ್ಯೂ ಮಾಡ್ತೀರಿ ಅಂತಂದರೆ ಇದನ್ನು ನೋಡ್ಕೊಂಡು ಯಾರೂ ಕೂಡ ಸುಮ್ಮನೆ ಇರೋದಿಲ್ಲ. ಪ್ರಶ್ನೆಯನ್ನು ಮಾಡಬೇಕಾಗತ್ತೆ. ಆ ಪ್ರಶ್ನೆಯನ್ನು ಅಲ್ಲಿರುವಂಥ ಸ್ಥಳೀಯರು ಕೂಡ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಈ ಹಳೆಯ ಟ್ಯಾಂಕರ್ ಇದೆಯಲ್ಲ ಅದನ್ನು ತೆರವು ಆಗಬೇಕು ಅಂತೇಳಿ, ಅಂದರೆ ಅಪಾಯ ಸಂಭವಿಸುವ ಮುನ್ನವೇ ಇದನ್ನು ತೆರವು ಮಾಡಬೇಕು ಅಂತೇಳಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇದು ಆದಷ್ಟು ಆಗಬೇಕು ಕೆಲಸ. ಇಂಥ ಕೆಲಸಗಳು ನೋಡಿ, ಪಕ್ಕದಲ್ಲೇ ಸ್ಕೂಲ್ ಇದೆ, ಅಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ. ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಯಾರು ಹೊಣೆ? ಇದನ್ನ ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗತ್ತೆ.
ಮದುವೆ ವಾರ್ಷಿಕೋತ್ಸವಕ್ಕೆ ಗಿಫ್ಟ್ ಕೊಟ್ಟಿಲ್ಲ ಅಂಥೇಳಿ ಗಂಡನಿಗೆ ಹೆಂಡತಿಯಿಂದ ಚಾಕು ಇರಿತ ಆಗಿದೆ. ಬೆಂಗಳೂರಿನಲ್ಲಿ ಆಗಿರುವಂಥ ಘಟನೆ ಇದು. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ.
ಸಂಸಾರ ಅಂದಮೇಲೆ ಅನೇಕ ವಿಷಯಗಳಿಗೆ ಗಂಡ ಹೆಂಡತಿ ಮಧ್ಯೆ ಅನೇಕ ಬಾರಿ ಮನಸ್ತಾಪಗಳು ಬರ್ತಾನೆ ಇರುತ್ತೆ. ಇದು ದೊಡ್ಡ ಮಟ್ಟಕ್ಕೆ ಹೋದರೆ ವೈವಾಹಿಕ ಜೀವನ ಕೂಡ ಸರಿಯಾಗಿರೋದಿಲ್ಲ, ಅದು ಡೈವರ್ಸ್ ಹಂತಕ್ಕೂ ಕೂಡ ಹೋಗುತ್ತೆ. ಇಂತಹ ಅನೇಕ ಪ್ರಕರಣಗಳನ್ನು ನಾವು ನೋಡ್ತಾನೆ ಇರ್ತೀವಿ. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಆ ವಿಚ್ಛೇದನ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ಮಾತುಗಳು ಕೂಡ ಇರುವಂಥದ್ದು. ಅದರಲ್ಲೂ ಕೂಡ ಆ ಗಂಡ ಹೆಂಡತಿ ಮಧ್ಯೆ ಸಾಕಷ್ಟು ಡಿಫ್ರೆನ್ಸ್ ಬಂದಂತಹ ಸಂದರ್ಭದಲ್ಲಿ ಜಗಳಗಳಾಗೋದು ಕಾಮನ್. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅನ್ನೋ ಒಂದು ಗಾದೆ ಮಾತು ಕೂಡ ಇರುವಂಥದ್ದು. ಆದರೆ ಇದಕ್ಕೆ ತದ್ವಿರುದ್ಧವಾದಂತಹ ಒಂದು ಘಟನೆ ಬೆಳ್ಳಂದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು. ಇನ್ನು ರಿಯಾ ಎಂಬಾಕೆ ತನ್ನ ಗಂಡ ಪಾರ್ಥ ಎಂಬುವರಿಗೆ ಈಗ ಚೂರಿಯನ್ನ ಚುಚ್ಚಿರುವಂಥದ್ದು. ಪ್ರಮುಖವಾಗಿ ಈ ಪ್ರಕರಣಕ್ಕೆ ಕಾರಣ ಏನು ಅಂತಂದ್ರೆ, ವಿವಾಹ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಈ ಪಾರ್ಥ ಏನಿದ್ದಾರೆ ಇವರು ಗಿಫ್ಟನ್ನು ಕೊಡದೇ ಇರುವಂತಹ ಕಾರಣಕ್ಕಾಗಿ ಈ ಮಹಿಳೆ ಚೂರಿಯನ್ನ ಚುಚ್ಚಿರುವಂತಹ ಪ್ರಕರಣ ಈಗ ನಡೆದಿರುವಂಥದ್ದು. ಕಳೆದ 27ನೇ ತಾರೀಕು ಇವರ ವಿವಾಹ ವಾರ್ಷಿಕೋತ್ಸವ ಇರುತ್ತೆ. ಆ ಸಂದರ್ಭದಲ್ಲಿ ಈ ಪಾರ್ಥ ವಿಶ್ ಕೂಡ ಮಾಡಿರೋದಿಲ್ಲ. ವಿಶ್ ಮಾಡದೇನೆ ರಾತ್ರಿ ಮಲಗಿರ್ತಾರೆ. ಈ ಸಂದರ್ಭಕ್ಕೆ ಕಾದು ಕುಳಿತಿದ್ದಂತಹ ಹೆಂಡತಿ ಏನಿದ್ದಾಳೆ ಮನೆಯ ಕಿಚನ್ಗೆ ಹೋಗ್ತಾಳೆ. ಕಿಚನ್ನಲ್ಲಿ ಇದ್ದಂತಹ ಒಂದು ಚಾಕುವನ್ನು ತೆಗೆದುಕೊಂಡು ಬಂದು ಆತನನ್ನ ಕೊಲೆ ಮಾಡೋದಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ನಂತೆ. ಹೀಗಾಗಿ ಆತನಿಗೂ ಕೂಡ ಘಟನೆಯಲ್ಲಿ ಗಂಭೀರ ಗಾಯವಾಗಿರುವಂಥದ್ದು. ಸ್ಥಳೀಯ ಖಾಸಗಿ ಆಸ್ಪತ್ರೆಗೂ ಕೂಡ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಂಡು ತದನಂತರ ಕಂಪ್ಲೇಂಟನ್ನು ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಈಗ ಬೆಳ್ಳಂದೂರು ಪೊಲೀಸ್ ಠಾಣೆಯ ಪೊಲೀಸರು ಕೂಡ FIR ಅನ್ನು ದಾಖಲು ಮಾಡಿಕೊಂಡು ಇಬ್ಬರು ಗಂಡ ಹೆಂಡತಿಗೆ ಈಗಾಗಲೇ ಕೌನ್ಸಿಲಿಂಗನ್ನು ಕೂಡ ಮಾಡಿರುವಂಥದ್ದು. ಒಟ್ಟಾರೆ ಈ ಪ್ರಕರಣಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ವಿಶ್ ಮಾಡದೇ ಇದ್ದಿದ್ದಕ್ಕೆ ಹೆಂಡತಿ ಗಂಡನನ್ನ ಕೊಲ್ಲುವ ಹಂತಕ್ಕೆ ಹೋಗ್ತಾಳೆ ಅಂತಂದ್ರೆ ಯಾವ ಮಟ್ಟಕ್ಕೆ ಪರಿಸ್ಥಿತಿ ಬಂದು ನಿಂತಿದೆ ಅಂತ, ಸಾಂಸಾರಿಕ ಜೀವನಗಳು ಯಾವ ಮಟ್ಟಕ್ಕೆ ಹದಗೆಟ್ಟಿವೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಇವರು ಉತ್ತರ ಭಾರತದ ಮೂಲದವರು, ಅನೇಕ ವರ್ಷಗಳ ಹಿಂದೆ ಬಂದು ಇಲ್ಲಿ ಸೆಟ್ಲ್ ಕೂಡ ಆಗಿರ್ತಾರೆ ಬೆಂಗಳೂರಿನಲ್ಲಿ. ಈ ಪಾರ್ಥ ಅವರ ತಾಯಿ ಅಜ್ಜಿ ಏನಿದ್ದಾಳೆ ಆಕೆ ಕೆಲ ದಿನಗಳ ಹಿಂದೆ ನಿಧನರಾಗಿರ್ತಾರೆ. ಇದೇ ನೋವಲ್ಲಿ ಇದ್ದಂತಹ ಪಾರ್ಥ ಈ ಒಂದು ಮದುವೆಯ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ವಿಶ್ ಮಾಡೋದನ್ನು ಕೂಡ ಬಿಟ್ಟಿರ್ತಾರೆ, ಹೇಳಿರ್ತಾರೆ ಆಕೆಗೆ ಈ ಬಾರಿ ಸೆಲೆಬ್ರೇಷನ್ ಮಾಡೋದು ಬೇಡ ಅಂತ. ಆದರೆ ಇದನ್ನೇ ನೆಪವಾಗಿಟ್ಟುಕೊಂಡು ಗಂಡನನ್ನು ಕೊಲ್ಲುವಂತಹ ಮಟ್ಟಕ್ಕೆ ಹೋಗಿದ್ದಾಳೆ ಈ ರಿಯಾ ಘೋಷ್. ಸದ್ಯಕ್ಕೆ ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಇಂತಹ ಪ್ರಕರಣಗಳ ಸಂದರ್ಭದಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಎಷ್ಟೇ ಇರಬಹುದು, ಅದನ್ನು ಕುಳಿತುಕೊಂಡು ಮಾತನಾಡಿಕೊಂಡು ಬಗೆಹರಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಬೇಕಾಗುತ್ತೆ. ಆದರೆ ಗಂಡನ ಗಿಫ್ಟ್ ಕೊಡಿಸ್ಲಿಲ್ಲ ಅಂತ ಹೇಳಿ ಗಂಡನನ್ನೇ ಕೊಲ್ಲುವಂತಹ ಮಟ್ಟಕ್ಕೆ ಹೋಗ್ತಾರೆ ಅಂತಂದರೆ ನಿಜಕ್ಕೂ ಕೂಡ ಆಶ್ಚರ್ಯಕರ ಒಂದು ಸಂಗತಿ ನಡೆದಿರುವಂಥದ್ದು. ಸದ್ಯಕ್ಕೆ ಪ್ರಕರಣವನ್ನು ದಾಖಲಿಸಿಕೊಂಡಂತಹ ಪೊಲೀಸರು ಈಗ ಇಬ್ಬರಿಗೂ ಕೌನ್ಸಿಲಿಂಗನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ತನಿಖೆಯನ್ನು ಕೂಡ ಕೈಗೊಂಡಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ನಾಗರಾಜ್ ಜೊತೆ ವಿಶ್ವನಾಥ್ ಹರಿಹರ, Zee Kannada News, Bengaluru.
ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.